ಚೆನ್ನಾಗಿ ಮಸಾಜ್ ಮಾಡೋದು, ಹೆಡ್ಗೆ ಈ ಥರ ಮಸಾಜ್ ಕೊಡೋದ್ರಿಂದ ಸ್ಕಾಲ್ಪ್ ಫ್ರೀ ಆಗುತ್ತೆ. ಈ ಥರ ಸ್ಕಾಲ್ಪ್ ಫ್ರೀ ಮಾಡಿಕೊಂಡು ನೀಟಾಗಿ ಹೆಡ್ ಬಾತ್ನ ಮಾಡೋದ್ರಿಂದ ಹೇರ್ಸು ತುಂಬ ಚೆನ್ನಾಗಿರುತ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ತಮ್ಮನೇಲಿ ಹೇಳಿರೋ ಥರ ಇವತ್ತು ನಾನು ನಿಮಗೆ ಹೆಡ್ ಬಾತ್ನ ಎಷ್ಟು ಸಾರಿ ಮಾಡಬೇಕು ವೀಕ್ಲಿ, ಹಾಗೆ ಹೇರ್ ಆಯಿಲ್ನ ಹೇಗೆ ಅಪ್ಲೈ ಮಾಡಬೇಕು ಮತ್ತು ಎಷ್ಟು ಸಾರಿ ಅಪ್ಲೈ ಮಾಡಬೇಕು ಮತ್ತು ಯಾವ ಹೇರ್ಗೆ ಯಾವ ಥರ ಹೇರ್ ಆಯಿಲ್ನ ಅಪ್ಲೈ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಇವತ್ತಿನ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಏನಪ್ಪ ಅಂತಂದರೆ ಹೆಡ್ ಮಸಾಜ್ ಮಾಡಬೇಕು ಮತ್ತು ಹೇರ್ ಆಯಿಲಿಂಗ್ ಮಾಡಬೇಕು ಅಂತಂದರೆ ವೀಕ್ಲಿ ಎಷ್ಟು ಟೈಮ್ ಹಚ್ಚಿದರೆ ಬೆಸ್ಟ್ ಅಂತ ಹೇಳ್ಬಿಟ್ಟು ನಾನು ನಿಮಗೆ, ನಾನು ಕೂಡ ಹೇರ್ ಆಯಿಲ್ನ ಮಾಡ್ತಾ ಮಾಡ್ತಾ ನಿಮಗೊಂದು ಸಜೆಷನ್ನ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಹೇಗೆ ರೊಟೀನಲ್ಲಿ ಯೂಸ್ ಮಾಡ್ತೀನಿ ಅದನ್ನು ನಿಮಗೆ ಹೇಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಅಂತಂದರೆ ನಾವು ತಿಕ್ ಏರ್ ಇರೋರು ಅಂದರೆ ಕರ್ಲಿ ಹೇರ್ಸ್ ಇರುತ್ತಲ್ಲ, ಆ ಥರ ಕರ್ಲಿ ಹೇರ್ಸ್ ಇರೋರು, ಆಯ್ಲಿ ಹೇರ್ಸ್ ಇರೋರು, ಹಾಗೆ ನೈಸಾಗಿ ಮತ್ತು ನೈಸಾಗಿರೋ ಹೇರ್ಸು, ಆ ಥರ ಎಲ್ಲ ಥರ ವೆರೈಟೀಸ್ ಆಫ್ ಹೇರ್ಸ್ ಇರುತ್ತೆ. ಆ ಥರ ಇರೋರು ಯಾವ್ಯಾವ ಥರ ಆಯಿಲ್ನ ಅಪ್ಲೈ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ನಾನು ನನ್ನ ಪ್ರಕಾರ ಏನಪ್ಪ ಅಂತಂದರೆ ಜಾಸ್ತಿ ಕರ್ಲಿ ಹೇರ್ಸ್ ಇರುತ್ತಲ್ಲ, ಆ ಹೇರ್ಸ್ಗೆ ತುಂಬ ಆಯಿಲ್ ಬೇಕಾಗುತ್ತೆ. ಸೊ ಹಾಗಾಗಲೇ ಅವರು ವೀಕ್ಲಿ ಟ್ವೈಸ್ ಟು 3 ಟೈಮ್ಸು ಆಯಿಲ್ನ ಅಪ್ಲೈ ಮಾಡಬೇಕಾಗುತ್ತೆ. ಸೊ ಹಾಗೆ ಮತ್ತು ಈ ಥರ ನೈಸಾಗಿರುತ್ತಲ್ಲ ಹೇರ್ಸು, ಇವರಿಗೆ ಏನಪ್ಪ ಅಂದರೆ one day before bath ಮಾಡೋಕ್ಕಿಂತ ಬಿಫೋರ್ ನೈಟಲ್ಲಿ ಎಣ್ಣೆ ಹಚ್ಚಿದರೆ ಸಾಕಾಗುತ್ತೆ. ಹಾಗೆ ಜಾಸ್ತಿ ಆಯಿಲ್ನ ಅಪ್ಲೈ ಮಾಡಿ ಹಾಗೆ ಬಿಡೋದ್ರಿಂದ ತುಂಬ ಡ್ಯಾಂಡ್ರಫ್ ಆಗುತ್ತೆ. ಹಾಗೆ ಅಂದರೆ ಡಸ್ಟ್ ಎಲ್ಲ ಕೂತ್ಕೊಳ್ಳುತ್ತೆ ಸ್ಕಾಲ್ಪಲ್ಲಿ, ಮತ್ತು ಅದರಿಂದನೂ ಕೂಡ ಡ್ಯಾಂಡ್ರಫ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾವು ಯಾವ ಥರ ಆಯಿಲ್ನ ಯೂಸ್ ಮಾಡ್ತೀವಿ ಮತ್ತು ನಾವು ಯಾವ ಆಯಿಲ್ನ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಆ್ಯಂಟಿ ಡ್ಯಾಂಡ್ರಫ್ ಅಂದರೆ ನಾವು ಯೂಸ್ ಮಾಡೋವಂಥ ಆಯಿಲಲ್ಲಿ ಹರ್ಬ್ಸ್ನ ಯೂಸ್ ಮಾಡಿದ್ರೆ ತುಂಬ ಬೆಟರ್ ಅನಿಸುತ್ತೆ. ನಾನು ರೆಫರ್ ಮಾಡೋದು ಯಾವುದಪ್ಪ ಆಯಿಲ್ ಅಂತಂದರೆ ಕೊಕೊನಟ್ ಆಯಿಲು. ನಾ ಕೊಕೊನಟ್ ಆಯಿಲ್ಗೆ ನಾನೇ ಮನೆಯಲ್ಲಿ ರೆಡಿ ಮಾಡ್ಕೊಂಡಿರೋಂಥ ಒಂದು ಹರ್ಬ್ಸ್ನ ಯೂಸ್ ಮಾಡಿರೋಂಥ ಆಯಿಲ್ನ ನಾನು ಯಾವಾಗಲೂ ಯೂಸ್ ಮಾಡೋದು. ಹೇಳಬೇಕು ಅಂತಂದರೆ ನಾವು ವೀಕ್ಲಿ ಟ್ವೈಸ್ ಅಥವಾ ಥ್ರೈಸ್ ನಾವು ಎಣ್ಣೆನ ಅಪ್ಲೈ ಮಾಡೋದ್ರಿಂದ ಹೆಡ್ಗೆ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಮೇಯ್ನಾಗಿ ನಾವು ನೆತ್ತಿಗೆ ಈ ಥರ ಎಣ್ಣೆನ ಹಾಕೋಬೇಕು. ನಾವು ನೆತ್ತಿಗೆ ಎಷ್ಟು ಚೆನ್ನಾಗಿ ಎಣ್ಣೆ ಹಾಕ್ತೀವೋ ಅಷ್ಟು ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಹಾಗೆ ನಾವು ಸ್ಕಾಲ್ಪಿಗೆ ನೀಟಾಗಿ ಮಸಾಜ್ ಕೊಡಬೇಕು. ತುಂಬ ರಫ್ ಆಗಿರುತ್ತೆ ಕೆಲವೊಬ್ರು ಕೂದಲು, ಅವರಿಗೆ ತುಂಬ ಎಣ್ಣೆ ಬೇಕಾಗುತ್ತೆ. ಸೊ ಅವರು ತುಂಬ ಎಣ್ಣೆ ಹಚ್ಚೋದ್ರಿಂದ ಹೇರ್ ರಿಪೇರಿ ಆಗುತ್ತೆ ಅಂತ ಹೇಳ್ಬೋದು. ರಿಪೇರಿ ಮೀನ್ಸ್ ಕೆಲವೊಬ್ಬರಿಗೆ ತುಂಬ ಅಂದರೆ ತುಂಬ ರಫ್ ಆಗಿರುತ್ತೆ, ಹಾಗೆ ಕೌಲು ಹೊಡೆದಿರುತ್ತೆ, ತುಂಬ ನೀಟಾಗಿರಲ್ಲ. ಆ ಥರ ಹೇರ್ಸ್ ಇರೋರೆಲ್ಲ ಏನು ಮಾಡಬೇಕಂದ್ರೆ ವೀಕ್ಲಿ ಥ್ರೈಸು ಎಣ್ಣೆನ ಹಾಕೋಬೇಕು. ಹಾಕೋಬೇಕಂದ್ರೆ ಒನ್ ಡೇ ಬಿಫೋರ್ ನಾವು ಹೆಡ್ ಬಾತ್ ಮಾಡೋಕ್ಕಿಂತ ಒನ್ ಡೇ ಬಿಫೋರ್ ಅಪ್ಲೈ ಮಾಡಿ ಬಿಟ್ಕೊಂಡ್ರೆ ಸಾಕಾಗುತ್ತೆ. ಸೊ ಎಣ್ಣೆದು ಇಷ್ಟ ಆಯಿತು. ಹಾಗೆ ನಾವು ಹೆಡ್ ಬಾತ್ನ ಯಾವಾಗ ಮಾಡಬೇಕು, ಎಷ್ಟು ಸಾರಿ ಮಾಡಬೇಕು, ಚೆನ್ನಾಗಿ ಮಸಾಜ್ ಮಾಡೋದು, ಹೆಡ್ಗೆ ಈ ಥರ ಮಸಾಜ್ ಕೊಡೋದ್ರಿಂದ ಸ್ಕಾಲ್ಪ್ ಫ್ರೀ ಆಗುತ್ತೆ. ಈ ಥರ ಸ್ಕಾಲ್ಪ್ ಫ್ರೀ ಮಾಡಿಕೊಂಡು ನೀಟಾಗಿ ಹೆಡ್ ಬಾತ್ನ ಮಾಡೋದ್ರಿಂದ ಹೇರ್ಸು ತುಂಬ ಚೆನ್ನಾಗಿರುತ್ತೆ, ಗ್ರೋತ್ ಆಗೋಕ್ಕೆ ತುಂಬ ಮೋಟಿವ್ ಮಾಡುತ್ತೆ.
ಹಾಗೆ ಲೆಂತ್ವರೆಗೂ ಕೂಡ ಆಯಿಲ್ನ ಅಪ್ಲೈ ಮಾಡಬೇಕು. ಕೌಲು ಹೊಡೆಯುತ್ತಲ್ವ, ಸೊ ಅದೇ ಇಲ್ಲಿ ನಾವು ಲೆಂತ್ವರೆಗೂ ಕೆಲವೊಂದು ಸರಿ ಮಾಡೋದೇ ಇಲ್ಲ. ಸೊ ಅವಾಗಲೇ ಕೌಲು ಹೊಡೆಯೋದು. ಹಾಗೆ ತುಂಬ ಡಸ್ಟ್ ಇರುತ್ತೆ ಕೆಲವೊಬ್ಬರಿಗೆ, ಹಾಗಾಗಿ ನೀಟಾಗಿ ಎಣ್ಣೆ ಅಪ್ಲೈ ಮಾಡಿಲ್ಲ ಅಂದರೂ ಕೂಡ ಈ ಥರ ಕೆಳಗಡೆ ಕೌಲು ಹೊಡೆಯುತ್ತೆ. ಸೊ ಇಲ್ಲಿ ಜಾಸ್ತಿ ನಾವು ಎಣ್ಣೆನ ಅಪ್ಲೈ ಮಾಡಬೇಕು. ಜಡೆ ಹಾಕಾಗುವಾಗ ಅಷ್ಟೇ ಕೆಲವೊಂದು ಸರಿ ಮನೇಲಿದ್ದಾಗ ಲಾಸ್ಟ್ ಎಂಡ್ವರೆಗೂ ಕೂಡ ಜಡೆ ಹಾಕ್ಕೊಂಡು ಫೋಲ್ಡ್ ಮಾಡೋದ್ರಿಂದ ಕೂದಲು ಚೆನ್ನಾಗಿರುತ್ತೆ. ಇವಾಗ ಹೆಡ್ ಬಾತ್ನ ಯಾವ ಹೇರ್ಸ್ ಇರೋರು ಯಾವ ಥರ ಹೆಡ್ ಬಾತ್ನ ಮಾಡಬೇಕು ಮತ್ತು ವೀಕ್ಲಿ ಎಷ್ಟು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ. ಇವಾಗ ನಾರ್ಮಲಿ ಆಯ್ಲಿ ಇರುತ್ತಲ್ಲ, ತುಂಬ ಆಯ್ಲಿ ಆಯ್ಲಿ ಹೇರ್ಸ್ ಇರೋರು ಏನು ಮಾಡಬೇಕು ಅಂದರೆ 4 to 6 time ಮಾಡಬೇಕು. ನಾರ್ಮಲಿ ಡ್ರೈ ಇರುತ್ತಲ್ವ ಅವರು 2 to 3 times ಸಾಕಾಗುತ್ತೆ ಅನಿಸುತ್ತೆ. ಹಾಗೆ ತುಂಬ ತಿಕ್ ಹೇರ್ಸ್ ಇರುತ್ತಲ್ವ, ತುಂಬ ತಿಕ್ ಅಂದರೆ ದಪ್ಪವಾಗಿರುತ್ತಲ್ವ, ಅವರು 2 ಟೈಮ್ಸ್ ಸಾಕಾಗುತ್ತೆ. ಹಾಗೆ ತಿನ್ ಅಂದರೆ ತುಂಬ ತೆಳ್ಳಗೆ ತುಂಬ ತೆಳ್ಳಗಿರುತ್ತಲ್ಲ ಅವರು 3 ಟೈಮ್ಸ್ ಮಾಡಿದರೆ ಸಾಕಾಗುತ್ತೆ ಅಂತ ಅನಿಸುತ್ತೆ. ಹಾಗೆ ಇನ್ನು ಕರ್ಲಿ ಹೇರ್ಸ್ ಇರುತ್ತಲ್ವ, 1 or 2 times ಸಾಕಾಗುತ್ತೆ ಅನಿಸುತ್ತೆ ವೀಕ್ಲಿ. ಹಾಗೆ ಮತ್ತು ಇನ್ನು ಫ್ರೀಜಿ ಹೇರ್ಸ್ ಇರುತ್ತಲ್ವ ಅವರು 2 to 3 times ಮಾಡಿದರೆ ಹೆಡ್ ಬಾತು ಸಾಕಾಗುತ್ತೆ ಅಂತ. ನನಗೆ ಗೊತ್ತಿರೋಂಥ ಮಾಹಿತಿನ ನಾನು ನಿಮಗೆ ತಿಳಿಸಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಅಷ್ಟೇ ಅಲ್ಲ, ಹೇರ್ಸ್ಗೆ ಸಂಬಂಧಪಟ್ಟ ಹಾಗೆ ತುಂಬ ವೀಡಿಯೋಸು ನನ್ನ ಯೂಟ್ಯೂಬ್ ಚಾನಲ್ಲಿದೆ, ಒಂದ್ಸರಿ ಹೋಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಏನು ಅಂತಂದರೆ, ನಾವು ಯೂಸ್ ಮಾಡೋವಂಥ ಆಯಿಲ್ ಆಗಿರ್ಬೋದು ಅಥವಾ ನಾವು ಕೇರ್ ಮಾಡೋದಾಗಿರ್ಬೋದು, ಹಾಗೆ ನಾವು ನ್ಯೂಟ್ರಿಯೆಂಟ್ಸ್ ಅಂದರೆ ಹೇರ್ಗೆ ಏನು ಸಂಬಂಧಪಟ್ಟ ನ್ಯೂಟ್ರಿಯೆಂಟ್ಸ್ ಬೇಕೋ ಅದನ್ನೆಲ್ಲ ತೊಗೊಳೋದ್ರಿಂದ ಹೇರ್ಸ್ ಚೆನ್ನಾಗಿರುತ್ತೆ. ಹಾಗಾಗಿ ಹೇರ್ಸ್ನ ತುಂಬ ಕೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you so much. ನಿಮಗೆ ಇದು ಇನ್ನೂ ಸ್ವಲ್ಪ ಕೊನೆವರೆಗೂ ವಿಡಿಯೋ ನೋಡಿ, ಒಂದು ಟಿಪ್ಸ್ನ ಹೇಳ್ತೀನಿ ನಿಮಗೆ. ಫಸ್ಟ್ ಟಿಪ್ ಬಂದ್ಬಿಟ್ಟು ಕೂಂಬಿಂಗು. ಕೂಂಬಿಂಗ್ ಬಂದ್ಬಿಟ್ಟು ತುಂಬ ದೊಡ್ಡದಾದ ಕೂಂಬ್ ಯೂಸ್ ಮಾಡಿ. ಸೊ ಸೆಕೆಂಡ್ ಟಿಪ್ ನೋಡಿ ಹೇಳ್ತೀನಿ ಇವಾಗ.
ಹಾಗೆ ಈ ಥರ.
ಎಣ್ಣೆ ಎಲ್ಲ ಹಚ್ಚಿದ ಮೇಲೆ ಈ ಥರ ಮಸಾಜ್ ಮಾಡಿ. ಹಾಗೆ ನಾವು ಶಾಂಪೂನ ಯೂಸ್ ಮಾಡಬೇಕಾದ್ರೆ ಹೇಳಿದ್ನಲ್ವ, ಸೊ ನೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಡೈಲ್ಯೂಟ್ ಮಾಡಿಬಿಟ್ಟು ತಲೆಗೆ ಶಾಂಪೂನ ಹಾಕಿ, ಹಾಗೆ ಡೈರೆಕ್ಟಾಗಿ ಹಾಕಬೇಡಿ. ಹಾಗೆ ಇನ್ನೂ ಏನಪ್ಪ ಅಂತ ಅಂದರೆ ಕಂಡೀಷನರ್ಸ್ನ ಯೂಸ್ ಮಾಡಿ. ಹಾಗೆ ಹೇರ್ನ ಯಾವ್ಯಾವ ಟೈಮಲ್ಲಿ ಅಂದರೆ ಸಮ್ಮರ್ ಟೈಮಲ್ಲಿ, ವಿಂಟರ್ ಟೈಮಲ್ಲಿ, ಯಾವ್ಯಾವ ಟೈಮಲ್ಲಿ ಯಾವ ಥರ ಕೇರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ನೋಡಿಕೊಂಡು ಕೇರ್ ಮಾಡಬೇಕಾಗುತ್ತೆ. ಸೊ ಈ ಥರ ಕೇರ್ ಮಾಡೋದ್ರಿಂದ ಹೇರ್ಸ್ನ ತುಂಬ ಲೆಂತಿಯಾಗಿ ಬೆಳೆಯೋಕ್ಕೆ ಈಸಿ ಆಗುತ್ತೆ.